ಕೋಪಗೊಳ್ಳಿರಲು ಅಸುಮತಿ ಬಂದ ನಿರಂಜನ
ಇಲ್ಲಿ ಅಶರದಾಂಡಗಳೇ ಕಲ್ಯಾಣ ನಗರಿಗೆ ಕಾಮಧೇನು ಉಳಿಸಿಕೊಡುತ್ತಾ ದೊರೆಗಳನ್ನ ಕಟ್ಟಿ ಒಯ್ಯುವಂತ ಬಿಟ್ಟರೆ ಒಳಿತು, ಇಲ್ಲ ಯಮನಾಲೆ ನಿಮಗೆ ಕಟ್ಟಿಟ್ಟು ಹೋಗ್ಲಿ.
ಏನ? ಹೌದು. ಆ ಹುಡುಗ ಏನ ಈಗ ಬಂದು ನಿನ್ನದು ಆರ್ಭಟವ?
ಏನದುಡಿಗ ಏನ ಎಂತಂದೆ?
ಈಗ ಬಂದು ನಿನ್ನದು ಆರ್ಭಟ.
ನಾನು ಈಗ ಬರ್ಲಿ, ಪ್ರಥಮ ಬರ್ಲಿ, ಕೊನೆಗೆ ಬರ್ಲಿ, ಇರುವಷ್ಟು ಹೊತ್ತು ಏನು ಮಾಡಬೇಕು ಅಷ್ಟನ್ನು ಪ್ರಾಮಾಣಿಕವಾಗಿ ಮಾಡಿ ಹೋಗುತ್ತೇನೆ.
ಹ
ನಿಮ್ಮ ಹಾಗೆ ಗಡಿಬಿಡಿಯಲ್ಲಿ ಬಂದುಕೊಂಡು ಗಡಿಬಿಡಿಯಲ್ಲಿ ಮುಗಿಸ್ಕೊಂಡು ಹೋಗುವಂತ ಜಾಯಮಾನ ನನ್ನದು ಅಲ್ವೇ ಅಲ್ಲ.
ನಮ್ಮದೆಲ್ಲ ಹೇಗೆ ಕೇಳು, ಗಡಿಬಿಡಿಯಲ್ಲೇ ಪ್ರವೇಶ, ಹಾಕುವುದು ಮೂರು ಸುತ್ತು, ಹಾರುವುದೇ ಹೇಗೆ?
ಹೇಗೆ? ಹಾ ಹಾ ಹೇಗೆ ಅಂತ ಗೊತ್ತಾಯ್ತು. ಗಡಿಬಿಡಿಯಲ್ಲಿ ಪ್ರವೇಶ ಮಾಡುವುದು, ಗಡಿಬಿಡಿಯಲ್ಲಿ ಮೂರು ಸುತ್ತ ತಿರುಗುವುದು, ಗಡಿಬಿಡಿಯಲ್ಲಿ ಗಾಡಿ ರಥ ತಗೊಂಡು ಹೋಗುವುದು, ಗಡಿಬಿಡಿಯಲ್ಲಿ ದಾರಿಯಲ್ಲಿ ಯಾರಿಗಾದ್ರೂ ಗುದ್ದುವುದು.
ಹೌದಪ್ಪ, ತಿರುಗುವುದು, ಹೋಗುವುದು. ಗು
ಗುದ್ದಿದ್ರೆ ಅವ್ರ ಮನೆಗೆ ಪರಿಹಾರ ಕಳಿಸ್ತೇವೆ,
ಸತ್ತ ಮೇಲೆ ಪರಿಹಾರ ಕೊಟ್ಟು ಏನ್ ಪ್ರಯೋಜನ?
ಅವ್ರ ಹೆಂಡತಿ ಮಕ್ಕಳು ಉಪಯೋಗ ಬರ್ತದೆ.
ಹೋದ ಜೀವ ತರ್ಲಿಕ್ಕೆ ಆಗ್ತದ?
ಓ ಹಾಗೆ
ಏ, ಈಗ ಬಂದು ನೀನು ಹೋರಾಡುವುದು ನಮ್ಮಿಬ್ಬರಲ್ಲಿ ಏನಾ?
ಏನು? ಹಾ,
ನಮ್ಮಿಬ್ಬರ ಜೋಡಿ ಅಂತ ಹೇಳಿದ್ರೆ ಹೇಗೆ ಗೊತ್ತುಂಟಾ?
ಹೇಗೆ?
ಬೆಂಕಿ ಮತ್ತೆ ಸಿಂಹದೊಡನೆ ಹೋರಾಟವೇನ ನಿನ್ನದು?
ಇದರಲ್ಲಿ ಬೆಂಕಿ ಯಾರು, ಸಿಂಹ ಯಾರು?
ಮಿತ್ರ, ಇಷ್ಟು ದಿನ ಮಾಡೋದಕ್ಕೆ ನಾವು ಉಪಯೋಗಕ್ಕೆ ಬರ್ಬೇಕಾದ್ರೆ ಇವತ್ತು ಯಾವ ರೀತಿ ಜಾಬ್ ತೋರಿಸ್ತೇನೆ ನೋಡಿ.
ಏನ
ಈಗ ಸಿಂಹ ನಾನೇ, ಸಿಂಹ ನಾನೇ.
ಬಿಡಬೇಡ.
ಶಿವನೇನೆ ಸರಿ ಲೆಕ್ಕ ಹಾಕಿದ್ರೆ ಮುಖದಲ್ಲಿ ಮೂರು ಗಂಟೆ ಮಾಂಸ ಇಲ್ಲ ಮಹಾರಾಯ.
ಅಭಿನಯ ಒಳ್ಳೆ ಮಾಡಿ.
ನಿನ್ನನ್ನು ಸಿಂಹ ಅಂತ ಯಾರು ಕರೀತಾರೆ? ಮತ್ತೆಂತದ್ದು, ನಮ್ಮ ದೇಶಕ್ಕೆ ಸಾಂಕ್ರಾಮಿಕ ರೋಗ ತಂದು ಹಾಕಿದವ ನೀನ.
ಹ್ಮ್ ಹ್ಮ್
ನಮಗೆ ಬೇಸರವಾಗುತ್ತದೆ, ಸಂತೋಷವಾಗುತ್ತದೆ.
ಹ್ಮ್ ಹ್ಮ್
ಸಂತೋಷ ಯಾಕೆ ಕೇಳು, ನಮ್ಮ ದೇಶಕ್ಕೆ ಬಂದಂತ ಸಾಂಕ್ರಾಮಿಕ ರೋಗ ದೂರವಾಗಿ ಎಷ್ಟೋ ಸಮಯ ಕಳೀತು, ಅದಕ್ಕೆ ಸಂತೋಷ.
ಹ್ಮ್ ಹ್ಮ್
ಬೇಸರ ಯಾಕೆ ಗೊತ್ತಾ? ಆ ರೋಗ ನೀನು ಹಿಡ್ಕೊಳ್ಳೋದು ಈ ವರ್ಷಕ್ಕೂ ಬಿಡ್ಲಿಲ್ಲ ಅಂತ ಬೇಸರ ಆಗುದು.
ನಿನ್ಗೆ ಹಾ ನಿನ್ಗೆ ಇವತ್ತಾದ್ರೂ ಸಮಾಧಾನ ಆಯ್ತಲ್ಲ, ತೆಗ್ದೇ ಬಿಟ್ಟು ಇನ್ನು ನೀನು ತೆಗಿದ್ ಬಾಕಿ ಇಲ್ಲ.
ಏ, ಹೋಗ್ತೀಯ ಇಲ್ವಾ?
ಏನೋ ದೊರೆಗಳ ಪಾದವನ್ನು ಕಟ್ಟಿಕೊಂಡು ಬಿಡ್ತಾರೆ, ಎದಗುಡಿಗೆ ಸಿಗ್ತಾರೆ.
ಇಲ್ಲ ಅಂತಾನೆ ಬಾ ನೋಡುವ.
ತೈತ ತೈತ ತೈತ
ಇಲ್ವಾ? ಆಗುದಿಲ್ಲ,
ಆಗುದಿಲ್ವಾ?
ಪುಣ್ಯಾತ್ಮ,
ಇವತ್ತು ಆಗುದಿಲ್ಲ.
ಇಷ್ಟು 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 ತಂಪಾದ್ರೂ ನಿಮ್ಗೆ ಆಗುದಿಲ್ವಾ?
ಕಣ್ಣೆಲ್ಲ ಕತ್ತಲೆ ಒಂದು ಉಂಟು.
ಇಲ್ಲಪ್ಪ.
ಮಳೆ ಬಂತು.
ಹಾ ಹೌದಪ್ಪ.
ಅವನಿಗೆ ಎಂತದಾಗ್ತದೆ? ಕಣ್ಕತ್ಲೆ ಕಣ್ಕತ್ಲೆ ಬರ್ದೆ ಮತ್ತೆಂತದಾಗ್ತದೆ ಮಾರಾಯ.
ಹೌದೌದು,
ಯಾಕೆ?
ಕಾರ್ಯಕ್ರಮ ಪೂರೈಸಿ ಮನೆಗೆ ಹೋಗಿ ವಿಶ್ರಾಂತಿ ಪಡೆದು ಆಮೇಲೆ ಕಾರ್ಯಕ್ರಮಕ್ಕೆ ಬಂದ್ರೆ ಆರೋಗ್ಯ ಸರಿ ಇರ್ತದೆ.
ಹಾ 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 ಹಾ
ಕಾರ್ಯಕ್ರಮ ಮುಗಿಸಿ ಹುಚ್ಚರಾಗಿ ದಾರಿ ಬದಿ ತಿರುಗಾಡ್ತಾ ಇದ್ರೆ ಮತ್ತೆಂತದಾಗ್ತದೆ?
ಇದಕ್ಕಾಗಿ ಒದ್ದಾಟ ಇವತ್ತಿಡಿ.
ಹಾ ಏ ಆಗುದಿಲ್ಲ ಅಂತ ಹೇಳುವುದಕ್ಕೂ ಕಾರಣ ಉಂಟಾ?
ಏನೋ ಏನು
ನಮ್ಮದೆಲ್ಲ ಹೋರಾಟ ಇಂಥವರೊಡನೆ ಅಂತ ಉಂಟು.
ಎಂತವರಲ್ಲಿ
ನಮ್ಮೊಡನೆ ಹೋರಾಡ್ಬೇಕು ಅಂತ ಆದ್ರೆ ಎಂತವ್ರು ಬರ್ಬೇಕು ಗೊತ್ತುಂಟೇನಾ?
ಎಂತವರು
ಆ ಸಾಕ್ಷಾತ್ ವಿಶ್ವನಾಥ ನಮ್ಮ ಎದುರುಗಡೆ ಬಂದು ನಿಲ್ಬೇಕಾ?
ಯಾರು ಬರ್ಬೇಕು?
ವಿಶ್ವನಾಥ.
ನೀನ್ ತಲೆಬಿಸಿ ಮಾಡುವುದೇ ಬೇಡ.
ಯಾಕೆ?
ಆ ವಿಶ್ವನಾಥನ ಮನುಷ್ಯ ರೂಪದಲ್ಲಿ ಬಂದು ನಿಂತ್ಕೊಂಡಿದ್ದಾರೆ ತಿಳ್ಕೊ ಸಾಕು.
ವಿಶ್ವನಾಥ ಆರು ತಿಂಗಳು ನಮ್ಮ ಮೇಲೆ ಕರುಣೆ ಇರಲಿ ವಿಶ್ವನಾಥ.
ಆ
ಪುಣ್ಯಾತ್ಮ, ಒಂದ್ ಕೆಲಸ ಮಾಡು, ಒಂದ್ ವರ್ಷ ಕೇಳು.
ಏನ ಯಾಕ?
ಏ ಸರಿಯಾಗಿ ಕೇಳು.
ಹ ಹೇಳು.
ವಾತಾವರಣ ಸರಿ ಇದ್ರೆ ಮೂರ್ ದಿನ, ವಾತಾವರಣ ಸರಿ ಇಲ್ಲ ಅಂದ್ರೆ ಒಂದೇ ದಿನ ಅಷ್ಟು ಕೇಳು.
ಅವ ಅವ ದಿವಸ ವಾತಾವರಣ ಹಾಳಾಗ್ಲಿ ಅಂತ ಕಾಯ್ತಾ ಇರೋದು ಪಾಪಿ ಮಗ. ಏ ಆರು ತಿಂಗಳಲ್ಲ ಆರು ಗಳಿಗೆ ಅವಕಾಶ ಕೊಡುವುದಿಲ್ಲ.
ಏ ಹಾ
ಪ್ರಾಮಾಣಿಕವಾಗಿ ಕೆಲಸ ಮಾಡಿಕೊಂಡಿರ್ತೀರಿ ಅಂತಾದ್ರೆ ನಿಮ್ಮ ನಿಷ್ಠೆಗೆ ಶ್ರದ್ಧೆಗೆ ನನ್ನ ಪ್ರೋತ್ಸಾಹ ಯಾವತ್ತೂ ಇದೆ.
ಹಾ ಹೌದಾ?
ಹಾ
ಏ ಇಲ್ಲಿ ಪ್ರಾಮಾಣಿಕತೆ ನಮ್ಮಿಬ್ಬರನ್ನು ಬಿಟ್ಟರೆ ಬೇರೆ ಯಾರು ಇಲ್ಲ ಇಲ್ಲಿ.
ಸರಿ,
ಹಾ ಯಾಕೆ?
ಅಣ್ಣ ನಮಸ್ಕಾರ. ನಮ್ಮ ಪ್ರಾಮಾಣಿಕ ಪುಣ್ಯಾತ್ಮ ತಾಗ ಅವನಿ ತಾಗ.
ಹೌದಾ? ಏಯ್ ತಾಕ್ತೀಯನಾ?
ಯಾರ ನೀನ್ ನನ್ನಲ್ಲಿ ತಾಕ್ತಿ ಅಂತ ಕೇಳುದ?
ತಾಕ್ತೀಯಾ? ಹೌದಪ್ಪ.
ಪಾಪಿಗಳೇ, ಎಂತೆಂತಹ ಕ್ಷೇತ್ರದಲ್ಲೇ ಎಂತೆಂಥವ್ರ ಜೊತೆ ತಾಗಿಕೊಂಡೇ ಹುಡುಗ ಅಡ್ಡಿಲ್ಲ ಅಂತ ಅನಿಸಿಕೊಂಡು ಬಂದವ ನಾನು.
ಹಾ ಹಾ
ನನಗೆ ನನಗೆ ನೀವು ತಾಕ್ತೀರ ಅಂತ ಕೇಳುವುದಾ?
ಏ ನಾವು ತಾಕ್ತೇವಂತ ಹೇಳುವುದಕ್ಕೂ ಕಾರಣ ಉಂಟಾ?
ಏ ಏನು?
ಎಂತೆಂತ ಕ್ಷೇತ್ರದಲ್ಲೂ ಎಂತೆಂಥವರಿಗೋ ತಾಗಿ ಹುಡುಗ ಅಡ್ಡಿಲ್ಲ ಅಂತ ಅನಿಸಿಕೊಂಡು ಬಂದವನಿಗೆ ಈ ವರ್ಷ ಒಂದು ನಾವು ತಾಗಿದ್ರೆ ಒಂದೇ ಮೇಲ್ ಬೀಳ್ತೇವೆ, ಇಲ್ಲ ಮನೆಗೆ ಹೋಗ್ತೇವೆ.
ಹಾ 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 ಬದುಕ್ ಬದುಕುವ ದಾರಿ ಚೆನ್ನಾಗಿ ತಿಳ್ಕೊಂಡಿದ್ದೀರಿ ಅಂತ ಆಯ್ತು.
ಹೌದಪ್ಪ.
ಏ ಈಗ ತಾಗುವುದಕ್ಕೆ ಬಿಡು.
ಏ ಏನ? ಹಾ ಏನೋ
ಏನ್ ಮಾಡ್ತೇನೆ ಗೊತ್ತಾ? ಯಾವ್ದೇ ಗುಂಡಿಗೆ ಸೀಳಿ ಬಿಡ್ತೇನೆ. ನೀವು ಹೇಗೆ ಅಂತ ಈಗ ಗೊತ್ತಾಯ್ತು.
ಹೇಗೆ?
ಸಗಣಿ ಹೊತ್ತವರಲ್ಲಿ ಸರಸ ಮಾಡುವುದಕ್ಕಿಂತ ಕಂದ ಹೊತ್ತವರಲ್ಲಿ ಗುದ್ದಾಡುವುದೇ ಸ್ವಲ್ಪ ಮಾತುಂಟು.
ಊರ ಮಾತಾಡಿ ಗಂಧ ಉಂಟಾ?
ಪ್ರಾಣವು.